ಬಸವಕಲ್ಯಾಣ ತಾಲೂಕಿಗೆ ಆಗಮಿಸಿದ ಸಿಎಂ ಸಿದ್ದರಾಮಯ್ಯ ಅವರಿಗೆ ಯುವ ಮುಖಂಡ ನವಾಜ್ ಖುರೇಶಿ ಅವರು ಅನೇಕ ಮನವಿಗಳನ್ನು ಮಾಡಿಕೊಂಡಿದ್ದಾರೆ. ಬಸವಕಲ್ಯಾಣದಲ್ಲಿ ಸರ್ಕಾರಿ ಯುನಾನಿ ವೈದ್ಯಕೀಯ ಕಾಲೇಜು ಸ್ಥಾಪನೆ, ಬಸವಕಲ್ಯಾಣ ಜನರ ಬಹುಕಾಲದ ಬೇಡಿಕೆಗಳನ್ನು ಈಡೇರಿಸುವಂತೆ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದರು. ಬಸವಕಲ್ಯಾಣ ತಾಲೂಕವನ್ನು ಜಿಲ್ಲೆಯನ್ನಾಗಿ ಮಾಡಲು ಅಗತ್ಯವಿರುವ ಎಲ್ಲ ಷರತ್ತುಗಳನ್ನು ಹೊಂದಿರುವುದರಿಂದ ಅದನ್ನು ಜಿಲ್ಲೆಯನ್ನಾಗಿ ಘೋಷಿಸಲು ವಿನಂತಿ ಮಾಡಿದರು. ಬಸವಕಲ್ಯಾಣ ನಗರ ಅಭಿವೃದ್ಧಿ ಯೋಜನೆಗಳಿಗೆ ನೀವು ಸರ್ಕಾರದ ಹಣವನ್ನು ವಿನಿಯೋಗಿಸುತ್ತಿರುವಂತೆಯೇ ಬಸವಕಲ್ಯಾಣದಲ್ಲಿರುವ ಇತರ ಧಾರ್ಮಿಕ ಕೇಂದ್ರಗಳಿಗೂ ಇದೇ ರೀತಿಯ ಸರ್ಕಾರದ ಅನುದಾನವನ್ನು ಒದಗಿಸಬೇಕು ಎಂದು ತಿಳಿಸಿದರು. ಮುಸ್ಲಿಂ 2ಬಿ ಮೀಸಲಾತಿಯನ್ನ 4%ದಿಂದ 8%ಕ್ಕೆ ಹೆಚ್ಚಿಸಬೇಕು ಎಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಬಸವಕಲ್ಯಾಣ ಯುವ ಘಟಕದ ಮುಖಂಡರಾದ ನವಾಜ್ ಖುರೇಶಿ ಸೇರಿದಂತೆ ಅಫ್ರೋಜ್ ನೂರಿ, ಶಫಿಯುದ್ದೀನ್ ಹಾಜರಿದ್ದರು.
4% को 8% करो बोलकर हमारा एक डिमांड है सर। जो कर्नाटक में माइनॉरिटी स्पेशली आपको इस गवर्नमेंट आने में बहुत सपोर्ट किए हैं और सोशली और बैकवर्ड बहुत मुसलमान पीछे है सर। इसके लिए हमारी गुजारिश है कि ये जल्द से जल्द हमारा काम कीजिए।
Sir, we are requesting to long pending demands of Basavakalyan establishment of the Government Unani Medical College in Basava.